ಬಂದಿರುವುದು ತ್ರಿಮೂರ್ತಿಗಳೆಂದು ಗ್ರಹಿಸಿ,
ಬನ್ನಿ ಪೂಜ್ಯರೇ, ಒಳಗೆ ಬನ್ನಿ.
ಅಮ್ಮ ಅನಸೂಯ, ನಮಗೆ ತುಂಬಾ ಹಸಿವೆಯಾಗಿದೆ, ಪ್ರಸಾದ ಸಿಗಬಹುದೇ?
ಇವನು
ಗಣೇಶೋತ್ಸವ ಸಮಿತಿ, ದುರ್ಗದ ಬೈಲ್, ಗೌಳಿಗಲ್ಲಿ, ಹುಬ್ಬಳ್ಳಿ ಇವರ ವತಿಯಿಂದ ಗಣೇಶೋತ್ಸವಕ್ಕೆ ಸರ್ವ ಭಕ್ತಾದಿಗಳಿಗೂ ಸ್ವಾಗತ ಸುಸ್ವಾಗತ. ಈ ವರ್ಷದ ದೃಶ್ಯ ವೈಭವ ಮಹಾಸತಿ ಅನಸೂಯ.
ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನ ಗಂಟೆ ಒಪ್ಪುವ ಗುಡ್ಡ ಬೆಟ್ಟದಲ್ಲಿ ತಂಬಿಟ್ಟು ಮುಕ್ಕುವ ಪುಟ್ಟ ವಿಘ್ನೇಶ ದೇವರಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಅತ್ರಿ ಮಹರ್ಷಿಗಳ ಸತಿ ಅನಸೂಯ ಪರಮ ಪತಿವ್ರತೆಯಾಗಿರುತ್ತಾಳೆ. ಅವಳ ಪಾತಿವ್ರತ್ಯವನ್ನು ಪರೀಕ್ಷಿಸಲು ಬ್ರಹ್ಮ, ವಿಷ್ಣು, ಮಹೇಶ್ವರರು ಸನ್ಯಾಸಿಗಳ ವೇಷದಲ್ಲಿ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು
ಭವತಿ ದೀಕ್ಷಾಂ ದೇಹಿ.
ಈ ರೀತಿ ತ್ರಿಮೂರ್ತಿಗಳು ಭಿಕ್ಷೆ ಯಾಚಿಸುತ್ತಾರೆ. ಆಗ ಅನಸೂಯ ಹೊರಬಂದು ಇವರನ್ನು ನೋಡಿ ತನ್ನ ದಿವ್ಯ ದೃಷ್ಟಿಯಿಂದ ಬಂದಿರುವುದು ತ್ರಿಮೂರ್ತಿಗಳೆಂದು ಗ್ರಹಿಸಿ,
ಬನ್ನಿ ಪೂಜ್ಯರೇ, ಒಳಗೆ ಬನ್ನಿ.
ಅಮ್ಮ ಅನಸೂಯ, ನಮಗೆ ತುಂಬಾ ಹಸುವೆಯಾಗಿದೆ, ಪ್ರಸಾದ ಸಿಗಬಹುದೇ?
ಇವನು ಬ್ರಹ್ಮ ಪ್ರಸಾದ ಕೇಳುತ್ತಿದ್ದಾನೆ.
ಏನು ವಿಚಾರ ಮಾಡುತ್ತಿರುವೆ ಅನಸೂಯ? ಪ್ರಸಾದ ಸಿಗುವುದಿಲ್ಲವೇ?
ಖಂಡಿತ ಸಿಗುತ್ತದೆ ಪೂಜ್ಯರೇ, ಒಳಗೆ ಬನ್ನಿ.
ಬರುತ್ತೇವೆ, ಆದರೆ ನಾವು ಪ್ರಸಾದ ಸೇವಿಸಬೇಕಾದರೆ ನಮ್ಮದೊಂದು ಪದ್ಧತಿ ಇದೆ, ಅದಕ್ಕೆ ನೀನು ಬದ್ಧಳಾಗಬೇಕು.
ಇವನು ವಿಷ್ಣು ಏನೋ ಪೀಠಿಕೆ ಹಾಕುತ್ತಿದ್ದಾನೆ.
ಹೇಳು ಅನಸೂಯ, ನಮ್ಮ ಪದ್ಧತಿಗೆ ನೀನು ಬದ್ಧಳೇ?
ನಿಮ್ಮ ಅದಾವ ಪದ್ಧತಿಗೆ ನಾನು ಬದ್ಧಳಾಗಬೇಕು, ಹೇಳಿ ಪೂಜ್ಯರೇ.
ನೀನು ನಿರ್ವಾಣ ಸ್ಥಿತಿಯಲ್ಲಿ ನಿನ್ನ ಕೈಯಾರೆ ನಮಗೆ ಪ್ರಸಾದ ತಿನ್ನಿಸಬೇಕು.
ಇವನು ಮಹೇಶ್ವರ. ಈ ಮೂವರು ನನ್ನನ್ನು ಪರೀಕ್ಷಿಸಲು ಬಂದಿದ್ದಾರೆ.
ಹೇಳು ಅನಸೂಯ, ನಮ್ಮ ಇಚ್ಛೆಯನ್ನು ಪೂರೈಸುವಿಯಾ?
ಅದಕ್ಕೇನಂತೆ, ನಿಮ್ಮ ಇಚ್ಛೆಯಂತೆ ನಡೆದುಕೊಳ್ಳುತ್ತೇನೆ. ಒಳಗೆ ಬನ್ನಿ.
ಈ ರೀತಿ ಅನಸೂಯ ತ್ರಿಮೂರ್ತಿಗಳನ್ನು ಕರೆದೊಯ್ದು ಕುಳ್ಳಿರಿಸಿ ತನ್ನ ಪತಿ ಅತ್ರಿ ಮಹರ್ಷಿಗಳ ಕಮಂಡಲದೊಳಗಿನ ನೀರನ್ನು ಅವರ ಮೇಲೆ ಸಿಂಪಡಿಸುತ್ತಾರೆ. ಆ ತಕ್ಷಣ ತ್ರಿಮೂರ್ತಿಗಳು ಶಿಶುಗಳಾಗಿ ಬಿಡುತ್ತಾರೆ.
ಆಹಾ, ಎಷ್ಟು ಮುದ್ದಾಗಿವೆ ಮಕ್ಕಳು! ಜಗತ್ಪಾಲಕರಾದ ಬ್ರಹ್ಮ ವಿಷ್ಣು ಮಹೇಶ್ವರರೇ, ನನ್ನ ತಾಯ್ತನದ ಕೊರತೆಯನ್ನು ನೀಗಿಸಲು ನೀವೇ ನನ್ನ ಮಕ್ಕಳಾದಿರ. ನಾನು ಧನ್ಯಳಾದೆ. ಹಸು ಕಂದಮ್ಮಗಳ ಮುಂದೆ ತಾಯಿಗಾವ ಸಂಕೋಚ. ಇದು ನಿಮ್ಮ ಇಚ್ಛೆಯಂತೆ ನಿರ್ವಾಣಳಾಗಿ ನಿಮಗೆ ಪ್ರಸಾದ ತಿನ್ನಿಸಿ ಹಾಲು ಕುಡಿಸುತ್ತೇನೆ.
ಈ ರೀತಿ ತ್ರಿಮೂರ್ತಿಗಳು ಮಕ್ಕಳಾಗಿ ಅನಸೂಯಳ ಆರೈಕೆಯಲ್ಲಿ ಆಶ್ರಮದಲ್ಲಿರುವ ವಿಷಯ ನಾರದರಿಂದ ಜಗನ್ಮಾತೆಯರಾದ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯರಿಗೆ ತಿಳಿಯುತ್ತದೆ. ಆ ಕೂಡಲೇ ಜಗನ್ಮಾತೆಯರು ಅನಸೂಯಳ ಬಳಿ ಬಂದು,
ಅಮ್ಮ ಅನಸೂಯ, ನಿನ್ನನ್ನು ಪರೀಕ್ಷಿಸಲು ಬಂದ ನಮ್ಮ ಗಂಡಂದಿರು ನಿನ್ನ ಪಾತಿವ್ರತದ ಪ್ರಭಾವದಿಂದ ಮಕ್ಕಳಾಗಿ ನಿನ್ನ ಬಳಿ ಇದ್ದಾರೆ. ದಯಮಾಡಿ ನಮ್ಮ ಗಂಡಂದಿರಿಗೆ ಮೂಲ ರೂಪ ಕರುಣಿಸಿ ನಮ್ಮ ಜೊತೆಗೆ ಕಳಿಸಿಕೊಡು. ಮಹಾಲಕ್ಷ್ಮಿ, ಜಗನ್ಮಾತೆಯರಾದ ನೀವು ನನ್ನಲ್ಲಿ ಬೇಡಿಕೊಳ್ಳಬಾರದು. ಕೊಂಚ ಕಾಲ ನನ್ನ ತಾಯ್ತನದ ಬಯಕೆ ತೀರಿಸಲು ತ್ರಿಮೂರ್ತಿಗಳು ನನ್ನ ಮಕ್ಕಳಾಗಿದ್ದಾರೆ. ಅಷ್ಟು ಸಾಕು ನನಗೆ. ನನ್ನ ಜನ್ಮ ಸಾರ್ಥಕವಾಯಿತು. ಇದು ಈ ಕೂಡಲೇ ನಿಮ್ಮ ಗಂಡಂದಿರಿಗೆ ಮೂಲ ರೂಪ ಕೊಡುತ್ತೇನೆ.
ಹೀಗೆ ಅನಸೂಯ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯರಿಗೆ ಅಭಯವಿಟ್ಟು ನೀರು ಚಿಮುಕಿಸಿ ತ್ರಿಮೂರ್ತಿಗಳಿಗೆ ಮೂಲ ರೂಪ ಪ್ರಸಾದಿಸಿ ಜಗನ್ಮಾತೆಯರೊಂದಿಗೆ ಕಳಿಸಿಕೊಡುತ್ತಾಳೆ. ಅಂದಿನಿಂದ ಅನಸೂಯ ಮಹಾಸತಿ ಅನಸೂಯ ಎಂದು ಪ್ರಖ್ಯಾತಳಾಗಿದ್ದಾಳೆ. ಇವಳ ಮಾನಸ ತನಯನೇ ದತ್ತಾತ್ರೇಯ.
ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಅನಸೂಯ ತನಯ ದತ್ತಾತ್ರೇಯ, ಆಶ್ರಿತ ರಕ್ಷಕ ದತ್ತಾತ್ರೇಯ. ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಅನಸೂಯ ತನಯ ದತ್ತಾತ್ರೇಯ, ಆಶ್ರಿತ ರಕ್ಷಕ ದತ್ತಾತ್ರೇಯ, ತ್ರಿಮೂರ್ತಿ ರೂಪ.
लाल चढ़ायो अच्छा गजमुख को, लाल विराजे सुत गौरी हर को, हाथ लिए गुड़ लड्डू साई सुरवर को, महिमा कहे न जाए।